ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿ ಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ನೇಬಗೇರಿ ಗ್ರಾಮದಲ್ಲಿ ಭಾರತದ ಪ್ರಧಾನಮಂತ್ರಿಯಾದ ಶ್ರೀಯುತ ನರೇಂದ್ರ ಮೋದಿ ಅವರ ಎಪ್ಪತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಬಿಜೆಪಿ ಪಕ್ಷದ ಮುಖಂಡರಾದ ಲಕ್ಷ್ಮಣ್ ಬಿಜ್ಜೂರ್ ಅವರ ನೇತೃತ್ವದಲ್ಲಿ ಗೋಮಾತೆಗೆ ಪೂಜೆ ಸಲ್ಲಿಸಿ ಬೆಲ್ಲ ತಿನ್ನಿಸುವುದರ ಮೂಲಕ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನು ವಿನೂತವ ವಿನೂತನವಾಗಿ ಆಚರಿಸಿದರು. ಇದೇ ವೇಳೆಯಲ್ಲಿ ಹನುಮಗೌಡ ಬಿರಾದಾರ್, ಸಂಗಣ್ಣ ಬಿಸಲ್ದಿನ್ನಿ, ಪ್ರಕಾಶ್ ತೊಂಡಿಹಾಳ್, ಬಸ್ಸು ಮುದರ್, ಬಸವರಾಜ್ ಬಿಸಲ್ದಿನ್ನಿ, ರಾಜು ಬಿರಾದಾರ್, ಹನುಮಪ್ಪ ಕಾರ್ಕೂರ್, ಸಂಗಣ್ಣ ಬಿಸಲ್ದಿನ್ನಿ, ಭೀಮಣ್ಣ ಕರಿಮೂಡಿ, ಪಂಚಾಕ್ಷರಿ ಹಿರೇಮಠ ಸೇರಿದಂತೆ ಗ್ರಾಮ ಇನ್ನೂ ಅನೇಕರು ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ Muttu N Beeragonda, D D Super News, Muddebihal. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ನೇಬಗೇರಿ ಗ್ರಾಮದ ಸಮಸ್ತ ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಸೇರಿ ಇವತ್ತು ಆ, ನರೇಂದ್ರ ಮೋದಿಜಿಯವರ ಆ ಹುಟ್ಟುಹಬ್ಬದ ಅವರಿಗೆ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಇವತ್ತು ಆ, ಮೋದಿಜಿಯವರ ಜನ್ಮದಿನ ಇರುವುದರಿಂದ ನಾವು ಗೋಮಾತೆಗೆ ಆ, ಬೆಲ್ಲವನ್ನು ತಿನ್ನಿಸುವುದರ ಮುಖಾಂತರ ಆ, ಎಲ್ಲ ಆ, ಕಾರ್ಯಕರ್ತರು ಶುಭಾಶಯನ್ನು ಹೇಳ್ತಾ ಇದ್ದೇವೆ.